ಹಾಯ್ ನಾವು ಇವತ್ತು ಕೆ ಆರ್ ಮಾರ್ಕೆಟ್ ಅಲ್ಲಿ ಏನ್ ಮಾಡ್ತಿದೀವಿ ಅದು ಇಷ್ಟು ಬೆಳಗ್ಗೆ ಬೆಳಗ್ಗೆ ಮೋಡ ಕವಿದ ವಾತಾವರಣ ಬೇರೆ ಅಂತ ನೋಡ್ತಿದ್ದೀರಾ ಏನು ಇಲ್ಲ ಕಮಲ್ ಶ್ರೀದೇವಿ ಪೋಸ್ಟರ್ಸ್ ಅದ್ರ ಆರ್ಟಿಕಲ್ಸ್ ಪ್ರಮೋಷನ್ಸ್ ಎಲ್ಲ ನೀವೆಲ್ಲರೂ ನೋಡೇ ಇರ್ತೀರಾ ಆದ್ರೆ ಆ ಪ್ರಮೋಷನ್ಸ್ ಅಲ್ಲಿ ನಾನು ಕಾಣಿಸ್ಕೊಂಡಿರ್ಲಿಲ್ಲ ಸೊ ಹಂಗಾಗಿ ಇವತ್ತು ಕಮಲ್ ಶ್ರೀದೇವಿದು ಅಫಿಶಿಯಲ್ ಆಗಿ ನಾನು ಸಂಗೀತ ಪ್ರಮೋಷನ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಜೊತೆ ಇವತ್ತಿದ್ದಾರೆ ನಮ್ಮ ಚಿತ್ರದ ನಾಯಕ ನಟ ಕಮಲ್ ಅವರು

ಓಕೆ ಬಟ್ ನೀವು ಇಷ್ಟು ಬೆಳಗ್ಗೆ ಬೆಳಗ್ಗೆ ಈ ತರ ಒಂದು ಮೋಡ ಕವಿದ ರೊಮ್ಯಾಂಟಿಕ್ ವಾತಾವರಣದಲ್ಲಿ ಇಂತ ಒಂದು ಬ್ಯೂಟಿಫುಲ್ ಕೆ ಆರ್ ಮಾರುಕಟ್ಟೆಯಲ್ಲಿ ಏನು ಮಾಡ್ತಿದ್ದೀರಾ ಕೆ ಆರ್ ಮಾರುಕಟ್ಟೆಯಲ್ಲಿ ನಮ್ಮ ಶ್ರೀದೇವಿ ಹುಡ್ಕೊಂಡ್ ಬಂದಿದೀವಿ ಯಾರೋ ಅಂದ್ರೂ ಶ್ರೀದೇವಿ ಸಿಕ್ತಾರೆ ಅಂತ ಸಿಕ್ಕಿದ್ರಾ ಸಿಕ್ಕಿದ್ರು ಅಲ್ಲಿ ಒಂದು ಬ್ಲಾಕ್ ಅಲ್ಲಿ ಅಲ್ಲಿ ವಾಕ್ ಮಾಡ್ಬೇಕಾದ್ರೆ ಸಿಕ್ಕಿದ್ರು ಆಮೇಲೆ ಕರ್ಕೊಂಡು ಕರ್ಕೊಂಡ್ ಬರತ್ತಾನೆ ನಾನು ಒಂದ್ ಸ್ವಲ್ಪ ಓಕೆ ನನ್ ಗೊತ್ತಿಲ್ಲ ಯಾವ ಶ್ರೀದೇವಿ ಬಗ್ಗೆ ಮಾತಾಡ್ತಿದಾರಂತೆ ಬಟ್ ಓಕೆ ಫೈನ್

ನಿಮ್ಮ ಸಿನಿಮಾಗೆ ನಾನು ಆ್ಯಕ್ಚುಲಿ ಪರಿಚಯ ಆಗಿದ್ದು ನಮ್ಮ ನಾಯಕ ನಟ ಇನ್ನೊಬ್ರು ರಾಜವರ್ಧನ್ ಅಂತಿದ್ದಾರಲ್ಲ ಅವರ ಕಡೆಯಿಂದ ಅವ್ರು ನನಗೆ ಕಮಲ್ ಶ್ರೀದೇವಿ ಪರಿಚಯ ಮಾಡಿಕೊಟ್ಟಿದ್ದು ಆಫ್ಕೋರ್ಸ್ ಅವರು ನಮ್ಮ ಕ್ರಿಯೇಟಿವ್ ಬೋರ್ಡ್ ಹೆಡ್ ಸಿನಿಮಾಗೆ ಅದಕ್ಕೆ ತುಂಬ ಕ್ರಿಯೇಟಿವ್ ಆಗಿ ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ ನಾನು ಡಬ್ಬಿಂಗಲ್ಲಿ ಮಾತ್ರ ನೋಡಿರೋದು ಒಂದು ಅರವತ್ತ್ಮೂರು ದಿನ ಶೂಟಿಂಗ್ ಮಾಡಿದ್ದೀವಿ ಆ ಅರವತ್ತ್ಮೂರು ದಿನದಲ್ಲಿ ನಾವೆಲ್ಲರೂ ಇಷ್ಟು ಕ್ಲೋಸ್ ಆಗಿರೋದು ನಿಮಗೆ ಗೊತ್ತಾಗತ್ತೆ ಸೊ ಅಷ್ಟು ನಮಗೆ ಒಟ್ಟಿಗೆ ಕೆಲಸ ಮಾಡಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಸೊ ನಿಮಗೆ ಲೊಕೇಶನ್ಸ್ ಬಗ್ಗೆ ನಮ್ಮ ಸಿನಿಮಾಲ ಏನೋ ಸೆಟ್ ಎಲ್ಲ ಹಾಕಿದ್ದೀವಿ ಅದ್ರ ಬಗ್ಗೆ ಏನನ್ನಿಸ್ತು ಸಿನಿಮಾಗೆ ರಿಕ್ವೈರ್ಮೆಂಟ್ ಇತ್ತು ಒಂದು ಎರಡು ಒಳ್ಳೆ ಸೆಟ್ ಬೇಕಿತ್ತು ಪೊಲೀಸ್ ಸ್ಟೇಷನ್ ಸೆಟ್ ಮಾಡ್ಲಿ ಪೋಲ್ ಇಂಪಾರ್ಟೆಂಟ್ ಪಾರ್ಟ್ ಅಲ್ಲ ಸೊ ಅದೊಂದು ಸೆಟ್ ಇದೆ ಆಮೇಲೆ ಇನ್ನೊಂದು ತುಂಬಾ ಯೂನೀಕ್ ಆಗಿ ಒಂದು ಸೆಟ್ ಇದೆ ಅದನ್ನು ರಿವೀಲ್ ಮಾಡಲ್ಲ ಅದು ಸಿನಿಮಾ ನೋಡಿ ಅದನ್ನ ಯಾರು ಎಕ್ಸ್ಪೆಕ್ಟ್ ಅದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇವತ್ತು ಇದೇ ಕನಕಾಂಬ್ರ ಕಲರ್ ಬಟ್ಟೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಸಿನಿಮಾದಲ್ಲಿ ಒನ್ ಆಫ್ ದ ಕಾಸ್ಟ್ಯೂಮ್ಸ್ ಅಂತ ಹೇಳ್ಬೋದು ಇವಾಗ ಸಚಿನ್ ಅವರು ಮಾಡ್ತಿರುವಂಥ ಪಾತ್ರ ಸಿನಿಮಾದಲ್ಲಿ ಅದು ತುಂಬಾ ಯೂನೀಕ್ ಆಗಿದೆ ಅದು ನೀವು ಸ್ವಲ್ಪ ನಮ್ಮ ವೀಕ್ಷಕರಿಗೋಸ್ಕರ ನಾನೊಬ್ಬ ಡೈರೆಕ್ಟರ್ ಆಲ್ರೆಡಿ ನನ್ನ ಪ್ರೆಸ್ ಮೀಟಲ್ ಎಲ್ಲ ಹೇಳಿದಂಗೆ ಒಳಗಡೆ ನಾನೊಬ್ಬ ಡೈರೆಕ್ಟ್ರು ಕನ್ನಡ ಅಭಿಮಾನಿ ಕನ್ನಡ ಸಿನಿಮಾ ಬಗ್ಗೆ ತುಂಬಾ ಪ್ರೀತಿಯಿಂದ ಸಿನ್ಮಾ ಮಾಡಿ ಆ ಸಿನಿಮಾ ಏನಾಯ್ತು ಅದಾದ್ಮೇಲೆ ನನಗೇನಾಯಿತು ಸಿನ್ಮಾದೊಳಗಡೆ ಕಷ್ಟ ಪಟ್ಟ ಅದೆಲ್ಲ ಸೂಪರ್ ಹಿಂಗೆ ಈ ಮಾರ್ಕೆಟ್ ಅಲ್ಲಿ ಹಿಂಗೆ ಹುಡ್ಕಾಡ್ತಾ ಹೋಗೋಣ ಇನ್ನೇನಾದ್ರೂ ಸಿಗುತ್ತಾ ಅಂತ ನಮ್ಮ ಪಾತ್ರಗಳ ಬಗ್ಗೆ ನಾವು ಇನ್ನಷ್ಟು ಎಕ್ಸ್ಪೀರಿಯನ್ಸಸ್ ನ ಶೇರ್ ಮಾಡ್ತೇವೆ ಸೊ ನಮ್ಮ ಚಿತ್ರ ಕಮಲ್ ಶ್ರೀದೇವಿಯಲ್ಲಿ ಅಕ್ಷಿತಾ ಅವರು ಒಂದ್ ಪಾತ್ರ ಅಂತ ಗೊತ್ತಾಯ್ತು ಓಕೆ ನಾನ್ ಒಂದ್ ಪಾತ್ರ ಅಂತ ಗೊತ್ತಾಯ್ತು ನೀವೊಂದ್ ಪಾತ್ರ ಅಂತ ಗೊತ್ತಾಯ್ತು ಇನ್ನು ಬಾಕಿ ನಮ್ಮಲ್ಲಿ ತುಂಬಾ ಅದ್ಭುತವಾದಂತ ನಟರು ತುಂಬಾ ಇದ್ದಾರೆ ಅಂತ ಇದಾರೆಶೋರ್ ಸರ್ ಇರ್ಬೋದು ರಮೇಶ್ ಇಂದ್ರ ಸರ್ ಇರ್ಬೋದು ಉಮೇಶ್ ಅಣ್ಣ ಇರ್ಬೋದು ಮಿತ್ರಾ ಸರ್ ಇರ್ಬೋದು ಹಾಗೇನೆ ಇನ್ನೆಲ್ಲ ನಮ್ಮ ಜಾನಿ ಇನ್ ಮಿಕ್ಕಿದ ಎಲ್ಲಾ ಕಲಾವಿದ್ರು ತುಂಬಾ ಚೆನ್ನಾಗಿ ಬಂದಿದೆ ಅದು ಬಿಡಿ ಅದು ಪಾತ್ರದ ಪ್ರಕಾರ ಹೋಗೋಣ ನೀವು ಕೇರ್ ಮಾರ್ಕೆಟ್ ಇವತ್ತೇನ್ ಮಾಡ್ತಾ ಇದ್ದೀರಾ ನಾವು ಇವತ್ತು ಫೋಟೋ ಶೂಟ್ ಇಂದ ನಮ್ಮ ಪ್ರಮೋಷನ್ ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡ್ವಿ ಸೊ ಹಂಗಾಗಿ ಒಂದು ಸ್ವಲ್ಪ ಕ್ಯಾಂಡಿಡ್ ರೊಮ್ಯಾಂಟಿಕ್ ಪಿಕ್ಚರ್ಸ್ ನಾವು ಅದ್ಭುತವಾದ ಹೂ ಮತ್ತೆ ಹಣ್ಣು ಅಂತ ಬಂದ್ರೆ ನಮ್ಗೆ ರವಿ ಸರ್ ರವಿ ಸರ್ ಇಸ್ ದ ಮೇನ್ ಸೊ ಅವರ ಒಂದು ಇನ್ಸ್ಪಿರೇಷನ್ ಅಲ್ಲಿ ನಾವ್ ಇವತ್ತು ಕಮಲ್ ಶ್ರೀದೇವಿ ನಟರು ಕೆ ಆರ್ ಮಾರ್ಕೆಟ್ ಬಂದು ಫೋಟೋ ಶೂಟ್ ಮಾಡ್ತಾ ಇದೀವಿ ಕೇ ಆರ್ ಅಲ್ಲಿ ನಿಮ್ಮ ಫೋಟೋ ಶೂಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಫೋಟೋ ಫಸ್ಟ್ ಟೈಮ್ ನನ್ನ ಕೇ ಆರ್ ಮಾರ್ಕೆಟ್ ಹ್ಞೂ ಎರ್ಲಿ ಮಾರ್ನಿಂಗ್ ಮಾರ್ನಿಂಗ್ ಎಲರ್ಜಿ ಇರಲಿ ಯಾಕಂದರೆ ಟೂ ತ್ರೀ ಆರ್ಸಿಂದ ಎಲ್ಲ ವರ್ಕ್ ಮಾಡ್ತಾ ಇದಾರೆ ಸೊ ಎಂಟೈರ್ ಟೀಮ್ಗೆ ಒಂದು ಸ್ವಲ್ಪ ನೆಕ್ಸ್ಟ್ ಇನ್ನೊಂದು ರಿಯಾತ್ ವರ್ಕ್ ಮಾಡೋದಕ್ಕೆ ಬೂಸ್ಟ್ ಇರಲಿ ಅಂದ್ಬಿಟ್ಟು ಒಂದು ಒಂದೊಂದು ಬಾಳೆಹಣ್ಣೆ ಸೂಪರ್ ನಿಮ್ಮ ಇದು ನಮ್ಮ ಕಮಲ್ ಶ್ರೀದೇವಿ ಶೂಟಿಂಗ್ ಮೈಸೂರಲ್ಲೂ ನಡೀತು ಅಂತ ಕೇಳಿದೆ ಹ್ಞೂ ನಾನು ಇದ್ದೆ ಬಟ್ ವೀಕ್ಷಕರಿಗೆ ಹೇಳುವಾಗ ನಾನು ಇರ್ಲಿಲ್ಲ ಅನ್ನೋ ತರ ಹೇಳ್ತಿದ್ದೀನಿ ಸೊ ಹೆಂಗಿತ್ತು ಮೈಸೂರಲ್ಲಿ ಯಾವ ಯಾವ ಲೊಕೇಶನ್ ಅಲ್ಲಿ ಶೂಟ್ ಮಾಡಿದ್ರಿ ಮೈಸೂರು ಅದು ನನ್ನ ಒಂದು ಎಮೋಷನ್ ನನಗೆ ಮೈಸೂರಲ್ಲಿ ಶೂಟ್ ಮಾಡಬೇಕು ಅಂತ ತುಂಬಾ ದಿನದ ಆಸೆ ಇತ್ತು ಸೊ ಈ ಫಿಲಮ್ ಅಲ್ಲಿ ಕೂಡ ಬಂತು ಅದೇ ಆ ಜಾಗನು ತುಂಬಾ ನೀವು ನೋಡಿದ್ರು ಯಾರು ಸಿನಿಮಾದಲ್ಲಿ ಅದು ಮೈಸೂರಲ್ಲಿ ಶೂಟ್ ಮಾಡಿದ್ರು ಅಂತ ಹೇಳಕ್ ಸೀರಿಯಸ್ಲಿ ಸೊ ಅದು ಎಲ್ಲ ಆದಮೇಲೆ ಅದ್ರ ಬಗ್ಗೆ ರಿವೀಲ್ ಮಾಡ್ತೀವಿ ಅದೊಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ ಕೇಳಿಸ್ತಾ ಇದ್ರಲ್ಲಿ ಗೊತ್ತಾಗ್ತಿಲ್ವಾ ಸೊ ಮೈಸೂರು ಎಕ್ಸ್ಪೀರಿಯನ್ಸ್ ಮೈಸೂರಲ್ಲಿ ನಾವು ಒಂದು ವೀಕ್ ಟೆನ್ ಡೇ ಶೂಟ್ ಮಾಡಿದ್ವಿ ವೀಕ್ ಟೆನ್ ಡೇ ಶೂಟ್ ಮಾಡ್ಬೇಕಾದ್ರೆ ಬೆಳಗ್ಗೆ ಎದ್ದು ಚಾಮುಂಡಿ ತಾಯಿ ಒಂದು ನಮಸ್ಕಾರ ಹಾಕಿ ಶುರು ಮಾಡ್ಬೇಕಾದ್ರೆ ಎನ್ವೈರ್ಮೆಂಟು ಆ ವೈಬೇ ಬೇರೆ ಎಲ್ಲೋ ಚಾಮುಂಡಿ ತಾಯಿ ನಮ್ಮ ಫಿಲಮಲ್ಲಿ ಅಲ್ಲಿ ಬಂದು ಹೋಗಿದ್ದಾರೆ ದಸರಾ ಸೆಲೆಬ್ರೇಷನ್ ಟೈಮ್ ಅಲ್ಲಿ ಸೊ ಅದೆಲ್ಲಾನು ಕೂಡ ಕೂಡಿ ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡಿದೀವಿ ಎಂಟೈರ್ ಟೀಮ್ ಮೈಸೂರು ಸ್ಟೀಯಲ್ಲಿ ಪ್ರತಿಯೊಬ್ರು ಆಕ್ಟರ್ಸ್ ಪ್ರತಿ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅದ್ರ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಳಿ ಮೈಸೂರಲ್ಲಿ ನಾನ್ ಆಕ್ಚುಲಿ ಮೈಸೂರಿಗೆ ತುಂಬಾ ಆಗಿ ಹೋಗೋದು ಅಂದ್ರೆ ಶೂಟಿಂಗ್ ಇದ್ರೆ ಮಾತ್ರ ಹೋಗೋದು ಯಾಕಂದ್ರೆ ಈ ತುಂಬಾ ಕ್ಲೋಸ್ ಬೈ ನಮ್ಗೆ ಬೆಂಗಳೂರಿಗೆ ಇವಾಗ ಆದ್ರೂ ಶೂಟಿಂಗ್ ಇರೋ ಟೈಮಲ್ಲಿ ಮಾತ್ರ ಹೋಗೋದು ಬಟ್ ದಸರಾ ಟೈಮಲ್ಲಿ ಹೋಗಿದ್ದು ಅದು ಮಾತ್ರ ಒಡನೆ ಎಕ್ಸ್ಪೀರಿಯೆನ್ಸ್ ಆ ಲೈಟ್ಸು ಅದೆಲ್ಲ ಅಲ್ಲೊಂದಷ್ಟು ಕ್ಯಾಂಡಿಡೇಟ್ಸ್ ಎಲ್ಲ ಶೂಟ್ ಮಾಡಿದ್ವಿ ತುಂಬ ಚೆನ್ನಾಗಿತ್ತು ಆ ಜನರ ಮಧ್ಯೆ ಯಾಕೆಂದರೆ ಒಂದು ಮೇಡಪ್ ಆಗಿ ನಾವು ಬೇರೆ ಆರ್ಟಿಸ್ಟ್ನ ತಳ್ಳಿಬಿಟ್ಟು ಕ್ಯಾಮ್ರಾದಲ್ಲಿ ಆ್ಯಕ್ಟ್ ಮಾಡೋ ಅದು ಬೇರೆ ಥರ ಯಾರೂ ನಮಗೆ ಶೂಟಿಂಗ್ ಅವ್ರಿಗೆ ಗೊತ್ತೇ ಇಲ್ಲ ಅಲ್ಲಿ ಬಟ್ ಜನರ ಮಧ್ಯೆ ಬೆರೆತು ನಾವು ಶೂಟ್ ಮಾಡಿದ್ವಲ್ಲ ಅದು ಸಕ್ಕತ್ತೆ ನನಗೆ ಸೊ ಅದೆಲ್ಲ ನೀವು ನೀವು ಹೆಂಗೆ ಕಮಲ್ ಶುಲ್ದ ಬಂದಿದ್ರು ನೀವು ಮುಂದೆ ಯಾರು ಕರ್ಕೊಂಡು ಬಂದ್ರು ಆಕ್ಚುಲಿ ನನಗೆ ಪ್ರವೀಣ್ ಸರ್ ಸೊ ಪ್ರವೀಣ್ ಸರ್ ಇಂಟಿಡ್ಯೂಸ್ ಮಾಡಿದ್ರು ರಾಜ್ ಅವರಿಗೆ ಆಮೇಲೆ ಡಿರೆಕ್ಟರ್ ಓಕೆ ಕರೆಸಿ ನೋಡೋಣ ಪಾತ್ರ ಮಾಡ್ತಾರ ಅಂತ ಆದ್ರೂ ಕ್ವೆಶನ್ ಮಾತಿತ್ತು ಅವ್ರಿಗೆ ಇಷ್ಟು ಆಗಿ ಕಾಣ್ತಾ ಇದೆ ಇವ್ರು ಇಲ್ಲ ಇಲ್ಲ ಅವ್ರ ಮುಖದಲ್ಲಿ ಕ್ವಶನ್ ಮಾಡ್ತಾರೆ ಕಾಣೋದು ಮಾತ್ರ ಇನೋಸೆಂಟ್ ಸರ್ ಪಾತ್ರ ಬಂದಾಗ ಇಳಿದ್ಬಿಟ್ಟು ಮಾಡ್ತೀನಿ ಓಕೆ ಓಕೆ ನೋಡೋಣ ಅಂತಂದ್ರು ಸೊ ನನಗೂ ಹಂಗೇ ಹೇಳಿದ್ರು ಸಚಿನ್ನور ಅವರು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಇಲ್ಲ ಮೇಡಮ್ ಯಾಕೋ ನನಗೆ ನೀವು ತುಂಬಾ ಇದಕ್ಕೆ ಚಿಕ್ಕೋರ್ ತರ ಕಾಣಿಸ್ತೀರಾ ಯಾಕೋ ತುಂಬಾ ಸಣ್ಣ ಕಾಣಿಸ್ತೀರಾ ಸರ್ ನೀವು ನನ್ನ ಕೆಲಸ ನೋಡೇ ಇಲ್ವಾ ಇದಕ್ಕೆ ಮುಂಚೆ ಅಂತ ನಾನು ಕೇಳ್ದೆ ಅವ್ರನ್ನ ಇಲ್ಲ ನೋಡಿದೀನಿ ನೋಡಿದೀನಿ ಬಟ್ ನಮ್ಮ ಪಾತ್ರಕ್ಕೆ ಅಂತ ಅಂದಾಗ ನೀವು ನೋಡಿ ಸಿನಿಮಾ ಶೂಟಿಂಗ್ ಆಗೋವಾಗ ನೋಡಿ ಅಂತ ಫುಲ್ ಚಾಲೆಂಜ್ ಹಾಕಿದ್ದೆ ಐ ಹೋಪ್ ಐ ಹ್ಯಾವ್ ಮ್ಯಾಚ್ ದ ಚಾಲೆಂಜ್ ಇಲ್ಲ ಇಲ್ಲ ಡೇವನ್ನೇ ಖುಷಿಪಟ್ಟ್ರು ಡೈರೆಕ್ಟರ್ ಇಬ್ಬರು ಅದನ್ನು ಅಪ್ರೂವ್ ಮಾಡಿದ್ರು ಸೂಪರ್ ಆಮೇಲೆ ನಮಗೆ ಫಿಲಮ್ ಈಗ ಎಡಿಟಿಂಗ್ ಟೇಬಲ್ ನೋಡ್ತಾ ಇರೋದು ನೋಡ್ತಾ ಇರೋದಾಗ ತುಂಬ ಖುಷಿ ಬರುತ್ತೆ ಯಾಕಂದ್ರೆ ಎಂಟೈರ್ ಟೀಮ್ ಕೆಲಸ ಅಲ್ಲಿ ಅದು ಪಬ್ಲಿಕ್ ನೋಡಿದಾಗ ಸಿನಿಮಾನ ಎಂಜಾಯ್ ಏ ಸೂಪರ್ ನಮ್ಮ ಕಡೆಯಿಂದ ಆರ್ಟಿಸ್ಟ್ ವಿಷಯ ಆಗಲಿ ಅಥವಾ ನಮ್ಮ ಸೆಟ್ಗಳ ವಿಷಯ ಆಗಲಿ ಅಷ್ಟೇ ಇನ್ನೂ ಹೆಚ್ಚು ಮಾಹಿತಿ ಅಥವಾ ಇನ್ನೂ ಹೆಚ್ಚು ಪ್ರಮೋಷನ್ಸ್ಗೆ ನೀವು ಮುಂದೆ ಬರುವಂತ ಕಮಲ್ ಶ್ರೀದೇವಿ ಪ್ರಮೋಷನ್ಸ್ನ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಹಿಂದೆ ಇರೋದು ಕ್ಯಾಮ್ರಾ ಮುಂದೆ ಇರೋದು ಈ ತರ ಕೆಲಸಲಿ ಕಷ್ಟನೇ ಚಾಲೆಂಜಿಂಗ್ ಬಟ್ ಡೆಫಿನೆಟ್ಲಿ ಮುಂದೆ ಬರುವಂತ ಕಮಲ್ ಶ್ರೀದೇವಿ ಪ್ರಮೋಷನಲ್ ಇವೆಂಟ್ಸ್ ಎಲ್ಲದನ್ನೂ ಮಿಸ್ ಮಾಡದೆ ನೋಡಿ ಬಿಕಾಸ್ ಪ್ರತಿಯೊಂದು ಪ್ರಮೋಷನ್ ಅಲ್ಲೂ ಒಂದೊಂದು ಸಿನಿಮಾದ್ ಎಳೆ ಬಿಟ್ಕೊಡ್ತಾರೆ ಪಕ್ಕ ಅಲ್ವಾ ಪಕ್ಕ ಎಲ್ಲಾ ಪಾತ್ರದ ಎಳೆಗಳು ಬಿಚ್ಚುತ್ತಾರೆ ಸೊ ಹಂಗಾಗಿ ಮಿಸ್ ಮಾಡ್ಬೇಡಿ